ಹ್ಮ್
ನೋಡಿ ಅಂತೆ ಅವನು ಕೇಳೋದು ಹೆಲ್ಪ್ ಬೇಕು. ಸರಿ, ಇವಳ ಉಪ್ಪಳಾಟಕ್ಕೆ ಉಂಟಲ್ಲ, ಕೇಳಿ ಸುಖ ಇಲ್ಲ ಇವಳ ಉಪ್ಪಳಾಟ ನೋಡಿ.
ತಿಂತದೆ, ಶೆಕೆ ಆಗ್ತದಾ ಅಂತ. ಅಯ್ಯೋ ಕ್ಯೂಟಿ ಪೈ ಮಂಗೋಗುದ. ಇದು ನಮ್ಮ ಗಣೇಶವರ ಪರಿಸ್ಥಿತಿ ತೋಟಕ್ಕೆ ಬಂದರೆ. ತೆಗಿತಿಂದ ನೋಡಬೇಕು ನನಗೆ ನೋಡಿ. ಉಕ್ಕು ನಮ್ಮಂತೆಲ್ಲ ಅಂಗಳ ಕ್ಲೀನ್ ಆಗಬೇಕು, ಒಣಗಿಸ್ಲಿಕ್ಕೆ ಹಾಕಿ.
Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ತಿಳಿಸ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸರಿ ನೋಡ್ತಿದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ಲೈಕನ್ ಒತ್ತಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಇವತ್ತು ಗಣಿಯವರಿಗೆ ರಜೆ, ಗುಲಾಬಿ ಗಿಡ ಕಟ್ತಿದ್ದಾರೆ. ಅವರಿಗೆ ಹೆಲ್ಪ್ ಮಾಡಲಿಕ್ಕೆ ಅವ್ರದ್ದು ಸಪೋರ್ಟರ್ ಇದ್ದಾನೆ ಶಂಭು. ಶಂಭು ನೋಡು, ಅವನು ಹೆಲ್ಪ್ ಮಾಡಬೇಕಂತ ಕೇಳ್ತಿದ್ದಾನೆ ಗಣಿ.
ಹ್ಮ್ ಹ್ಮ್
ನೋಡಿ ಅಂತೆ ಅವನು ಕೇಳೋದು ಹೆಲ್ಪ್ ಬೇಕಾ ಅಂತ.
ಹ್ಮ್
ಅಲ್ಲ, ಅವ ಎಂತ ಹೆಲ್ಪ್ ಮಾಡ್ತಾನೆ?
ಹ್ಮ್ ಸಣ್ಣ ಡಾಕ್ಟರಾ?
ಹೌದು, ಅದು ಅಪ್ಪ ಎಂತಕ್ಕೋ ಬೇಕಂತಂದದ ಅಂತಲ್ಲ ಕೋಲು ಅಲ್ಲಲ್ಲ, ನಿನ್ನೆ ಎಂಥದೋ ರೆಡಿ ಮಾಡ್ತಿದ್ರು.
ಹ್ಞೂ
ಅನ್ನ ಇದು ಹೋಯಿತು ಗನ್ನ, ಚಿಗುರೇ ಹೋಗಿದೆ.
ಹ್ಞೂ ಹೇಗೆ
ಅದು ಹುಳ ತಿಂದು ಹೇಗೆ ಆಗಿದೆ ಅಂತ ನೋಡಿ,
ಸ್ಪ್ರೇ ಹೊಡಿಬೇಕಾದ್ರೆ
ತುಂಬ ಹುಳ ಉಂಟು ಈಗ ಅಂತ. ಇದು ನೋಡಿ ಗೊಂಚಲು ಗೊಂಚಲು,
ಕಟ್ಲಿಕ್ಕೆ ಉಂಟಲ್ಲ.
ನನಗೆ ಆಗೋದಿಲ್ಲ. ಟೊಮೆಟೊ ಟೊಮೆಟೊ ನೋಡಿದ್ದೀರಾ? ಇಲ್ಲಿ ಉಂಟು ಟೊಮೆಟೊ. ಪರಿಮಳ ಉಂಟಾ ಕನ್ನ?
ಹ್ಞೂ
ಇವತ್ತು ಗಣ್ಯವರಿಗೆ ರಜೆ, ಹಾಗೆ ಆ್ಯಸ್ ಯೂಶ್ವಲ್ ನಮಗೆ ಅಪ್ಪ ರಜೆ ಇರುವ ದಿವಸ ಏನಾದರೂ ಒಂದು ಕೆಲಸ ರೆಡಿ ಮಾಡಿಟ್ಟಿರ್ತಾರೆ. ಇವತ್ತು ಅಂತ ಅಂತ ಹೇಳಲಿಲ್ಲ, ಬಹುಶಃ ಎಂತಾದರೂ ಕೆಲಸ ಇರ್ತದೆ ಇವರಿಗೆ. ರಜೆ ಇರುವ ದಿವಸ ಬೆಳಿಗ್ಗೆ ಕೇಳ್ತಾರೆ ಹೊರಡುವಾಗ, ಇವತ್ತು ಆಫೀಸ್ ಇಲ್ವಾ, ರಜೆಯಾ, ಹಾಂ ಹಾಗಾದರೆ ಇವತ್ತು ಇದೊಂದು ಕೆಲಸ ಮಾಡಿ ಬಿಡುವ ಅಂತೇಳಿ ಮುಂಚೆನೇ ರೆಡಿ ಮಾಡಿ ಇಟ್ಟಿರ್ತಾರೆ. ಬಹುಶಃ ಇವತ್ತು ಅಂಗಳ ಕ್ಲೀನ್ ಮಾಡೋದಂತ ಅನಿಸ್ತದೆ, ಗೊತ್ತಿಲ್ಲ ನನಗೆ ಎಂತ ಅಂತ. ನಾವು ಇವರನ್ನು ಕರ್ಕೊಂಡು ಹೋಗುವ ಕಾಯ್ತಿದ್ದಾರೆ, ಹೊರಗಡೆ ಕರ್ಕೊಂಡು ಹೋಗುವ. ಮೊನ್ನೆ ಇವಳನ್ನೊಂದು ಕಟ್ಟೋದೊಂದು ಬಿಡೋದು, ಬೆಳಗ್ಗೆ ಬಿಡೋದೊಂದು ವೀಡಿಯೋ ಇನ್ಸ್ಟಾಗ್ರಾಮಲ್ಲಿ ಹಾಕಿದೆ, ಅದು ವೈರಲ್ ಹೋಯಿತು ಮಾತ್ರ. ಭಾರಿ ಖುಷಿ ಆಯಿತು ಜನರಿಗೆ ಇವಳನ್ನು ನೋಡಿ.
ಇವಳ ಉಪ್ಪಳಾಟಕ್ಕೆ ಉಂಟಲ್ಲ, ಕೇಳಿ ಸುಖ ಇಲ್ಲ ಇವಳ ಉಪ್ಪಳಾಟ. ನೋಡಿ ಅಂತ ಈಗ ಮೆಲ್ಲ ಮೆಲ್ಲ ಗುಮ್ಮಲಿಕ್ಕೆ ಸ್ಟಾರ್ಟ್ ಮಾಡ್ತಾಳೆ, ಕುಟ್ಟುದು. ದನಗಳು ಇಲ್ಲಿಗೆ ಓಡಿ ಬರ್ತೈತೆ ಯಾವಾಗಲೂ ಮೈದಾನಕ್ಕೆ. ಎಂತ ಇಲ್ಲ ಅವರಿಗೆ, ಅದು ಸಹ ಇಲ್ಲೇ ಖುಷಿ. ಹಾಗೆ ಬೇರೆ ಕಡೆ ಕರ್ಕೊಂಡು ಹೋಗು ಅಂತೇಳಿ ನೋಡಿದರೂ ಬರಲಿಲ್ಲ. ನಾನು ಮತ್ತೆ ಇಲ್ಲೇ ಕಟ್ಟಿ ಹಾಕಿದ್ದೆ. ನಮಗೆ ಕೆಲಸ ಉಂಟು, ಹೊತ್ತಾಗ್ತದೆ ಇವರನ್ನು ಸೇಲೆ ಮಾಡಿ ಕರ್ಕೊಂಡು ಹೋಗಲಿಕ್ಕೆ ಅಂತೇಳಿ. ಸ್ನಾನ ಮಾಡಿಸ್ಲಿಲ್ಲ, ಕರೆಂಟ್ ಇರಲಿಲ್ಲ. ಕೊಂಡಮ್ಮ
ಟೂರಿಸ್ಟು ಟೂರಿಸ್ಟ್ ಕಾಲ್ मी ओढले शेवट होण्याचे नारलेम झालं.
ಅಪ್ಪ ಕೆಲಸ ಒಪ್ಪಿಸ್ತಿದ್ದಾರೆ. ಅವರು ಇದು ಮಾಡೋದು ನೋಡಿ, ಅಂಗಳ ಕ್ಲೀನ್ ಮಾಡೋದು. ಕೂರ ನೀನು ಸೊಂದು ಕೊಟ್ಟು ತಕೋ ಆಗದ. ಅಡಿಕೆ ಹೆಕ್ಕುವಾಗ ಮೊನ್ನೆ ಅವರು ಬಾಕಿಯದ್ದು ರಾಮಪತ್ರೆ ಉಂಟಲ್ಲ, ಅವ್ರು ಹೆಕ್ಕಿದ್ದು ಅದು ಬಾ ಸಿಕ್ಕಿತ್ತು ನನಗೆ. ಅಂದು ಅಪ್ಪನಿಗೆ ಕೊಟ್ಟೆ. ಅವ್ರು ನೋಡಿ ಒಂದು ಹೋಲ್ ಮಾಡಿ ರೆಡಿ ಮಾಡಿಟ್ಟು ಹೊಡಿತಿದ್ದಾರೆ. ಇದು ಬಾಡಿ ಹೋಗಿದೆ, ತೆಗೆದು ಸುಮಾರು ದಿವಸ ಆಯ್ತಲ್ಲ. ನಾವು ಒಂದು ರೌಂಡ್ ಅಡಿಕೆ ಹೆಕ್ಕಿ ಬಂದ್ವಿ. ಇನ್ನು ಸಹ ಉಂಟು ಮುಕ್ಕಾಲು ತೋಟ. ನೋಡಿ ರಾಮಪತ್ರೆ ಹೀಗಿರ್ತದೆ. ಸೀಡ್ ಬೇಕಂತ ಇರುವುದಿಲ್ಲ, ಹೂವನ್ನು ಒಣಗಿಸುದು. ದನಗಳನ್ನು ಹೊಳೆ ಹತ್ರ ಕರ್ಕೊಂಡು ಬಂದೆ. ಇನ್ನು ಇಲ್ಲಿಂದ ಒಂದು ಸುತ್ತಾಗಿ ನಮ್ಮ ತೋಟದ ಹತ್ರ ಕರ್ಕೊಂಡು ಹೋಗುವ ಅಂತ ಸೈಡಿಗೆ. ಆಗ ಬರಲಿಲ್ಲ ನಾನು, ಇಲ್ಲಿಂದ ಕರ್ಕೊಂಡು ಹೋಗುವ ಅಂತ ಅನ್ಕೊಂಡದ್ದು. ಬಾರಿಕೆ ಆಗ್ತದಲ್ಲ, ಗಂಟೆನೂ ಆಗಲಿಲ್ಲ, ಗಂಟೆ ಹನ್ನೊಂದು ಆಯ್ತು ಅಷ್ಟೇ. ಇನ್ನು ಇಲ್ಲಿಂದ ಆಗಿ ಇನ್ನೊಂದು ಸುತ್ತ ಕರ್ಕೊಂಡು ಹೋಗುದು. ಕೊಕ್ಕರೆಗಳಿಗೆ ಸೆಕೆ ಆಗಿದೆ ನೋಡಿ, ಅದೇ ನೀರಲ್ಲಿರೋ ಸೆಕೆ ತಿಂತದೆ. ಈಗ ನಮಗೆ ಇಷ್ಟು ಬಾಯಾರಿಕೆ ಆಗ್ತದೆ, ಜನಗಳಿಗೆ ಅಲ್ಲೂ ಅರವತ್ತು ಲೀಟ್ರ್ ನೀರು ಬೇಕಾಗ್ತದಂತೆ. ಅವ್ರು ಬರುವಾಗ ಸಿಲಿಂದಾಗೆ ಬರುದಲ್ಲ, ಬೇಕಾದಷ್ಟು ನೀರು ಕುಡಿತಾರೆ, ಮನೆಯಲ್ಲಿ ಸಹ ನೀರು ಕುಡಿತಾರೆ. ಮತ್ತು ನಾನು ಸಪ್ರೇಟ್ ಬೆಳಿಗ್ಗೆ ಒಮ್ಮೆ ಸಂಜೆ ಒಮ್ಮೆ ಕುಡಿಲಿಕ್ಕೆ ಕೊಡ್ತೇನಲ್ಲ, ಕರೆಕ್ಟ್ ಆಗ್ತದೆ ಆಗ. ಇವರು ಇಲ್ಲೇ ಆಟ ಆಡ್ತಿದ್ದಾರೆ, ಮೇಲಕ್ಕೆ ಹೋಗುದು ವಹಿವಾಟಲ್ಲಿ ಇಲ್ಲ. ಆಚೆ ತೋಟದಲ್ಲಿ ಹುಲ್ಲು ಹೆರಿತಿದ್ದಾರೆ, ಅದರದ್ದು ಸೌಂಡ್ ಬರ್ತಿರೋದು ಮೆಷಿನ್ ಇದು. ತನಕ ಮೂವರಿದ್ರಲ್ಲ, ಈಗ ನೋಡಿ ನಾಲ್ಕು ಜನ ಆಗಿದ್ದಾರೆ. ಇವರು ಮೂವರು, ಅವರಿ ಅವಳೊಂದು, ಹಾಗೆ ಇಬ್ಬರಿಗೆ ಎರಡೆರಡು ಜನ. ಆ ಐದಾಯ್ತಾ ಬಂದ್ರು ಅಂತೂ ಫ್ಯಾಮಿಲಿ ಬಂದ್ರು. ಕಳೆದ ವರ್ಷ ನಾಲ್ಕಿತ್ತು, ಈ ವರ್ಷ ಐದಾಗಿದೆ. ಫ್ಯಾಮಿಲಿ ಬಂದಿದ್ದಾರೆ ನೋಡಿ. ಕೊಕ್ಕರೆಗಳು ಹೇಗೆ ಬರ್ತದಲ್ಲ. ಇಲ್ಲಿ ನಾಲ್ಕು ಜನ ಇದ್ದಾರೆ, ಇಲ್ಲಿ ಒಂದು ನೋಡಿ. ಇವಳು ನೀರಲ್ಲಿ ಈಜುದು. ಕುಂಡಮ್ಮ ಶೆಕೆ ಆಗ್ತದಾ ಅಂತ. ಅಯ್ಯೋ ಕ್ಯೂಟಿ ಪೈ ಮಂಗೋಗಿದ್ಲು.
ದನಗಳನ್ನು ಬಿಟ್ಟು ಬರೋಗ ಯಾರು ಸಿಕ್ಕಿದ್ದು ನೋಡಿ, ಡಿಂಕ. ಡಿ ಡಿಂಕು ತೋಟದಲ್ಲಿದ್ದಾನೆ ಇವ. ಇವಾಗ ಕಾಣೆಯಾಗಿದ್ದ, ಒಂದು ಒಂದು ವಾರಕ್ಕೆ ಕಾಣೆಯಾಗಿದ್ದ, ಮತ್ತೆ ಬಂದಿದ್ದಾನೆ ಈಗ. ಇವನು ರಿಂಕಿದು ಜೊತೆ ಆಯಿತಾ, ನೋಡಲಿಕ್ಕೆ ಸೇಮ್ ಒಂದೇ ಥರ. ನಾನು ವಾಯ್ಸಿಂದ ಕಂಡುಹಿಡಿಯೋದು, ವಾಯ್ಸಿಂದ ಗೊತ್ತಾಗ್ತದೆ ನನಗೆ, ಇಲ್ಲಾಂದ್ರೆ ಗೊತ್ತಾಗೋದಿಲ್ಲ. ಮತ್ತು ಅವನು ಇವನಾಗೆ ಅಟ್ಯಾಕ್ ಮಾಡ್ತಾನೆ ಈಗ. ದೊಡ್ಡಾದ್ಮೇಲೆ ಇಬ್ಬರದು ಫೈಟೇ ಫೈಟ್. ಡಿಂಕಿ ಡಿಂಕಿ. ಈಗ ಇವನಿದ್ದಾನೆ ನಮ್ಮ ಚಿಕ್ಕ ಹುಳಿ ಮರಿ. ಶಂಪು ಹೋಗ ಅಣ್ಣನೊಟ್ಟಿಗೆ ಆಟ ಆಡು. ಇವರಿಗೆ ನೋಡಿ ಸೊಳ್ಳೆ ಕಚ್ಚಿದ್ರೆ ಹೇಗೆ ಆಗ್ತದೆ ಅಂತ. ಇದು ನಮ್ಮ ಗಣೇಶವರ ಪರಿಸ್ಥಿತಿ ತೋಟಕ್ಕೆ ಬಂದರೆ. ಕಣ್ಣಿಗೊಂದು ಜಿಗಣಿ ಕಚ್ಚಿದ್ರೆ ನೋಡಿ, ರಕ್ತ ಹೀರಿದ್ರೆ ಜಿಗಣಿ ಯಾವ ಥರ ಇರ್ತದೆ ಅಂತ. ಫಸ್ಟ್ ಫಸ್ಟಿಗೆ ಇವರಿಗೆ ತೆಗಿಲಿಕ್ಕೆಲ್ಲ ಹೆದರಿಕೆ ಆಗ್ತಿತ್ತು, ಇವಾಗ ಅಭ್ಯಾಸ ಆಗಿದೆ. ಅವ್ರದ್ದೇ ಫ್ರೆಂಡ್ ಥರ ಟ್ರೀಟ್ ಮಾಡ್ತಾರೆ ಅದನ್ನು ಕೂಡ. ಶಂಭು ಏನೋ ಒಂದು ಹೊಸತು ಸಿಕ್ಕಿದೆ ಅಂತ ನೋಡ್ತಿದ್ದಾನೆ, ಏನೋ ತಿನ್ಲಿಕ್ಕೆ ಆಗ್ತದ ಅಂತ. ಎಲ್ಲ ಬೇಕು ಇವನಿಗೆ, ಎಂತ ಹಿಡಿದ್ರು ಒಂದು ಎಲೆ ಹಿಡಿದ್ರೂ ಬೇಕು ನೋಡಿ ಅಂತೆ. ಹ್ಞೂ ಎಂಥದ ಹಿಡ್ದಿದ್ದೇನೆ ಅಂತ ಒಟ್ಟು. ಖಂಡಿಜ ಈಗ ಬಾಳ ತಿನ್ನು ಬಾಳ. ಬಾಳದಲ್ಲಿ ಎಷ್ಟು ಇದು ಹೂವು ಇಟ್ಕೊಂಡಿದ್ದಾನೆ ಅಂತ ಹೇಳಿದ್ರೆ ಉಂಟಲ್ಲ, ಇದು ಬಿಚ್ಚಿಸ್ಲಿಕ್ಕೆ ನಂಗೆ ಒಂದು ದಿವಸದ ಕೆಲಸ ಉಂಟು. ಇದು ಪೂರ್ತಿ ಕ್ಲೀನ್ ಮಾಡಲಿಕ್ಕೆ ಬಾಚಬೇಕಷ್ಟೇ. ಅವತ್ತು ಜೂಲಿ ಕೂಡ ಹೀಗೆ ಮಾಡ್ಕೊಂಡು ಬರ್ತಿದ್ಲು. ರಕ್ತ ಹೋಯ್ತಂದು ಬೇಜಾರು ಮಾಡ್ತಿದ್ದಾರೆ ಗನ್ನಿ. ಏನು ತೊಂದರೆ ಇಲ್ಲ ಗನ್ನಿ ಅವರೇ, ನಾಳೆ ಸ್ವಲ್ಪ ಫಿಲ್ ಆಗ್ಬೋದು. ಅದು ಹಾಳು ರಕ್ತ ಎಳೆಯುವುದಂತೆ.
ಯಾರೆಲ್ಲಿದ್ದು?
ಹೌದು, ಅದಕ್ಕೆ ಒಳ್ಳೆ ರಕ್ತ ಸಾಕ್ತದೆ. ಶಂಪು ಗುಂಡಣ್ಣಿ ಇವಾಗ ಕ್ಲೀನ್ ಮಾಡಲಿಕ್ಕೆ ಶುರು ಮಾಡಿದ್ದಾನೆ ಆಯಿತಾ. ಅದು ಅಲ್ಲಲ್ಲಿ ಹೂವು ಅಂಟಿಕೊಂಡಿದೆ, ಇದು ಇದರದ್ದು ಹೂ ಉಂಟು. ಇದು ಅಂಟಿಕಿದ್ರೆ ತೆಗಿಲಿಕ್ಕೆ ಕಷ್ಟ ನಮ್ಮ ಬಟ್ಟೆಗಾದರೆ ಸಹ. ಅದು ಸಹ ರೋಮದಲ್ಲಿ ಉಂಟು ಎಷ್ಟು ಅಂತ ಇಲ್ಲ ಈ ಬಾಳದಲ್ಲಿ. ಈಗ ಒಂದು ಕಚ್ಚಿ ಕಚ್ಚಿ ಎಳಿಸಿದ್ದಾನೆ, ಕಸ್ಕ ಕಸ್ಕ ಅಂತ ಹೇಳಿ. ಫುಲ್ಲು ಕ್ಲೀನ್ ಮಾಡಿ ನೋಡಿ ನೋಡಿ ಎಳೆಯುವುದು, ಬಾಳ ಹಾಕಿ ಎಳಿತಿದ್ದಾನೆ. ಹ್ಞೂ ಹ್ಞೂ ಕಾಮಿಡಿ ಆಗ್ತದೆ ನೋಡುವಾಗ. ಚಂಬು ಬಾಳದಲ್ಲಿ ಸುಮಾರು ಉಂಟಣ್ಣ, ಹೇಗೆ ತೆಗಿತಿಂದ ನೋಡಬೇಕು ನನಗೆ ನೋಡಿ. ಉಕ್ಕು ಅಂತ ಎಳಿತಾನೆ ಅಲ್ಲಲ್ಲಿ ಕಚ್ಚಿ. ಬಾಳದಲ್ಲಿ ಸುಮಾರು ಉಂಟೀಕ. ಇದು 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 ಹೇಗೆ ಕ್ಲೀನ್ ಮಾಡ್ತೀನಿ ನೋಡಕ್ಕ. ಮತ್ತೆ ಈಗ ನಮ್ಮ ಟೀ ತೋಟದಲ್ಲಿ ಸುತ್ತಲಿಕ್ಕೆ ಬರುವಾಗ ಪುನಃ ಆಗ್ತದೆ. ಎಂತ ಮಾಡ್ತೀನಿ ನೀನು? ಹೋಗುವ.
ಚಿಂಕಿ ಬಂದಿ ತೆಗಿಯೋ ಕೂರ ಬರಲಿಲ್ಲ ಇವತ್ತು. ಅಲ್ಲಿ ನೋಡಿ ಎಷ್ಟು ದೊಡ್ಡ ದ್ವಾರನೆ ಮಲಗಿದೆ ಅಂತ. ನಾವು ದನಗಳ ಹತ್ರ ಬಂದ್ವಿ. ಒಂದು ಹಾವು ಅಂತ ನೋಡ್ತಾ ಇದ್ದೆ, ಅದು ಹಾವಲ್ಲ, ಚಿಕ್ಕದು ಉಡ ಸೈಜ್, ಆದರೆ ದೊಡ್ಡದುಂಟು ನೋಡಲಿಕ್ಕೆ. ಶಂಭುನ ಡೊಂಬೆ ಇದು ಮರ ನೋಡಿ ಎಷ್ಟು ದೊಡ್ಡದುಂಟು ಅಂತ, ದೊಡ್ಡ ಮರ.
ದೊಂಬೆ ನಾಲ್ಕು ಜನ ಸಹ
ನಾಲ್ಕು ಜನ ಸೈಡಲ್ಲಿ ಕಲ್ಗಿಲ್ಲ ಅಷ್ಟು ದೊಡ್ಡ ಮರ. ಅದರದ್ದೇ ಇದು ಸಹ.
ಅಲ್ಲ.
ಒಂದು ಗಂಟೆ ಆಯಿತು, ನಾವು ಹೊರಟ್ವಿ. ನಮಗೆ ಸಾಧಾರಣ ಅಡಿಕೆ ಹೆಕ್ಕಿ ಆಯಿತು, ಇಷ್ಟು ಹಾಳೆ ಸಹ ಸಿಕ್ಕಿತ್ತು.
ಹಾ ತೋರ್ಸ್ಬೇಕಾ?
ಓ ಅಮ್ಮ ಇದ್ದಾಳೆ, ಅದಕ್ಕೆ ಅಲ್ಲಿ ಓಡಿದವ, ಇನ್ನೂ ಬರುದಿಲ್ಲ ಇವ. ಅಲ್ಲಿ ಹೋಗಿ ನೋಡಿ ನೋಡಿ,
ಅದು ಅಮ್ಮ ಇನ್ನೂ ಬಿಡುದಿಲ್ಲ.
ಇದ್ದು ಬಿಡುದಿಲ್ಲ ಅವ ಅಂತ ಅಲ್ಲೇ ದುಂಗಿಕೊಂಡಿದ್ದೇನೆ. ಅವಳು ಎಂತಾದ್ರೂ ಹಿಡಿಲಿಕ್ಕೆ ಬರುದು. ಅವಳು ನಿನ್ನೆ ಒಂದು ಹಕ್ಕಿ ಹಿಡ್ದು ತಂದು ಕೊಟ್ಟಿದ್ದಾಳೆ ಮ ಅದರ ಚಿಕ್ಕ ಮಗುವಿಗೆ. ಶಂಭು ಹೋಗುವ ಮನೆಗೆ ಬಾ, ಅಮ್ಮ ಇರಲಿ ಬಾ. ಹಾಂ, ಇವರೊಂದು ಅಡಿಕೆ ಹೆಕ್ಕಿದ್ರು, ಓಡಿ ಬಂದ, ಎಂಥದೋ ಹೆಕ್ಕಿದ್ರು ನಂಗೆ ಕೊಡ್ತಾರೆ ಅಂತ. ಅಪ್ಪ ನೋಡಿ ಅಂಗಳ ಕ್ಲೀನ್ ಮಾಡ್ತಿದ್ದಾರೆ ಚಂದ ಮಾಡಿ, ಯಾಕಂದರೆ ಇನ್ನು ಅಡಿಕೆ ಸೀಸನ್ ಅಂತಲ್ಲ, ಅಂಗಳ ಕ್ಲೀನ್ ಆಗಬೇಕು ಒಣಗಿಸ್ಲಿಕ್ಕೆ ಹಾಕಲಿಕ್ಕೆ.